ಹೋರಾಟದ ಎಲ್ಲ ಮನಸ್ಸುಗಳಿಗೆ ನಮಸ್ಕಾರ. ಭಾರತದ ನಡೆಗಳು ಕಳೆದ 10 ವರ್ಷಗಳಿಂದ ಈಚೆಗೆ ಎಲ್ಲಿಗೆ ಹೋಗ್ತಾ ಇವೆ ಅಥವಾ ನಾವು ಎತ್ತ ಕಡೆಗೆ ಹೋಗ್ತಾ ಇದ್ದೇವೆ ಎನ್ನುವುದರ ಒಂದು ಸ್ಪಷ್ಟವಾದ ಚಿತ್ರಣವನ್ನು ಕರ್ನಾಟಕದ ಜನಕ್ಕೆ ಅರ್ಥವಾಗುವ ಹಾಗೆ ನಮ್ಮ ಈ ಹೊತ್ತಿನ ರಾಜ್ಯಪಾಲರಾದಂತಹ ಸನ್ಮಾನ್ಯ ಶ್ರೀ ತಾವರ್ ಚಂದ್ ಗೆಹ್ಲೋಟ್ ಅವರು ನಮಗೆ ಕೊಟ್ಟಿದ್ದಾರೆ. ಸಂವಿಧಾನದ ಮೂಲ ಆಶಯಗಳನ್ನೇ ಪುಡಿ ಮಾಡ್ತಾ ಪ್ರಜಾಪ್ರಭುತ್ವ ಅನ್ನೋದು ಭಾರತದಲ್ಲಿ ಒಂದು ಕಾಲದಲ್ಲಿ ಇತ್ತು, ನಾವೆಲ್ಲರೂ ಕೂಡ ನಮ್ಮ ಸ್ವಾತಂತ್ರ್ಯಗಳನ್ನ ಹಂಚ್ಕೊಳ್ತಾ ಬಹಳ ಮುಕ್ತ ಮನಸ್ಸಿನಿಂದ ಮಾತಾಡ್ತಾ ಇದ್ವಿ ಅಂತ ಹೇಳುವಂತಹ ಒಂದೊಂದು ದಿನಕ್ಕೆ ಪಠ್ಯಪುಸ್ತಕಗಳಲ್ಲಿ ಈ ಮಾತು ದಾಖಲಾಗುವಂತಹ ವಾತಾವರಣವನ್ನ ಸೃಷ್ಟಿ ಮಾಡೋದಕ್ಕೆ ಹೆಣಗುತ್ತಾ ಇರುವಂತಹ ಕೇಂದ್ರದಲ್ಲಿನ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಯವರ ನೇತೃತ್ವದ ಕೇಂದ್ರ ಸರ್ಕಾರ ತನ್ನ ನಿಯುಕ್ತಿಗೆ ಒಳಪಡುವ ಭಾರತ ದೇಶದ ಹಲವು ರಾಜ್ಯಪಾಲರನ್ನ ಬಳಸಿಕೊಂಡು ಬಹುಮತದಿಂದ ಆಯ್ಕೆಯಾಗಿ ಬಂದಂತಹ ಅಲ್ಲಿನ ಸರ್ಕಾರದ ಆಶಯಗಳನ್ನೇ ಬುಡಮೇಲು ಮಾಡುವಂತಹ ಕೆಲಸ ಮಾಡ್ತಾ ಇದೆ. ದೆಹಲಿಯಲ್ಲಿ ಲೆಫ್ಟಿನೆಂಟ್ ಗವರ್ನರ್ನ ಬಳಸ್ಕೊಳ್ತಾರೆ. ತಮಿಳುನಾಡು, ಪಶ್ಚಿಮ ಬಂಗಾಳ, ಜಾರ್ಖಂಡ್ ಮತ್ತು ಹಿಮಾಚಲ ಪ್ರದೇಶಗಳಲ್ಲಿ ವಿಶೇಷವಾಗಿ ಅಲ್ಲಿನ ಬಹುಮತದಿಂದ ಅಧಿಕಾರಕ್ಕೆ ಬಂದ ಸರ್ಕಾರಗಳು ತನ್ನ ಜನರ ಕಲ್ಯಾಣಕ್ಕಾಗಿ ರೂಪಿಸಿದ ವಿಧೇಯಕಗಳನ್ನ ಹೇಗೆ ಈ ನಾಲ್ಕು ರಾಜ್ಯಗಳ ಮತ್ತು ದೆಹಲಿಯ ಲೆಫ್ಟಿನೆಂಟ್ ಗವರ್ನರ್ ಯಾವ ವಿವೇಚನೆ ಇಲ್ಲದೆ ಯುಕ್ತಾಯುಕ್ತವಾದ ಸಲಹೆಗಳನ್ನು ಪಡೆದುಕೊಳ್ಳುವ ಕನಿಷ್ಠ ಅರ್ಹತೆಯನ್ನು ಪ್ರದರ್ಶನ ಮಾಡದೆ ಆಯಾ ಸರ್ಕಾರಗಳಿಗೆ ವಾಪಸ್ ಮಾಡಿದ್ರು, ಅದೇ ಪರಂಪರೆಯನ್ನ ನಮ್ಮ ರಾಜ್ಯದ ರಾಜ್ಯಪಾಲ ಗೆಹ್ಲೋಟ್ ಅವರು ಕೂಡ ಮೊನ್ನೆ ಮಾಡಿದ್ದಾರೆ. ಇದರ ಹಿಂದಕ್ಕೆ ಬರ್ತೀನಿ, ಕೇವಲ 2-3 ನಿಮಿಷದಲ್ಲಿ ಮಾತಾಡ್ತೀನಿ, ಉದ್ಘಾಟಕರು ಮಾತಾಡೋದಿಲ್ಲ. ನಮಗೆ ಬಹಳ ಮುಖ್ಯವಾಗಿ ಬೇಕಾಗಿರೋದು ನನ್ನ ಸಂವಿಧಾನ ನನ್ನ ಎಲ್ಲ ಧರ್ಮಗಳ ಗ್ರಂಥಗಳಿಗಿಂತಲೂ ಕೂಡ ಅತ್ಯಂತ ಪವಿತ್ರವಾದದ್ದು ಅಂತ ನಂಬಿದ ಜನ ನಾವು. ಆದರೆ ಸಂವಿಧಾನ ಏನು ಹೇಳ್ತದೆ, ನನಗೆ ಕೊಟ್ಟುವ ಹಕ್ಕು ಬಾಧ್ಯತೆಗಳನ್ನೇ ಮೊಟಕು ಮಾಡುವಂತಹ ಕೆಲಸವನ್ನ, ಪ್ರಜಾಪ್ರಭುತ್ವದ ಮೂಲ ಧ್ಯೇಯಗಳನ್ನೇ ಕಿತ್ತು ಒಗೆಯುವಂತಹ ಒಂದು ದುಷ್ಕೃತ್ಯಕ್ಕೆ ನಮ್ಮ ಕರ್ನಾಟಕದ ರಾಜ್ಯಪಾಲರು ಮುಂದಾಗಿದ್ದಾರೆ. ಭ್ರಷ್ಟಾಚಾರದ ಕಪ್ಪು ಚುಕ್ಕಿಯನ್ನು ಮೆತ್ತಿಕೊಳ್ಳದ ಹಾಗೆ ಜನಪರವಾಗಿ ನಡೆದು ಬಂದ, ಎಲ್ಲಕ್ಕಿಂತ ಹೆಚ್ಚಾಗಿ ಸಾಮಾಜಿಕ ನ್ಯಾಯದ ಪರವಾಗಿರುವ ಹಾಗೂ ಮಾನವೀಯ ಅಂತಃಕರಣಗಳನ್ನು ಉಳ್ಳ ಒಬ್ಬನೇ ಒಬ್ಬ ರಾಜಕಾರಣಿ ಅಂತ ನಾವು ಯಾರಾದ್ರೂ ಹೇಳೋದಾದ್ರೆ ಇವತ್ತು ನಾವು ಸಿದ್ದರಾಮಯ್ಯನವ್ರನ್ನ ಹೇಳಬೇಕಾಗಿದೆ.
ಇಂತಹ ಒಬ್ಬ ಮನುಷ್ಯ ಪರವಾದ, ಜೀವ ಪರವಾದ ಒಬ್ಬ ರಾಜಕಾರಣಿಯನ್ನ, ನಾನು ಮುಖ್ಯಮಂತ್ರಿ ಅನ್ನೋದನ್ನ ಅನುಷಂಗಿಕವಾಗಿ ತಕ್ಕೊಳ್ತೇನೆ, ಪಕ್ಕಕ್ಕೆ ಇಡ್ತೇನೆ. ಅವರ ವಿರುದ್ಧ ಒಬ್ಬ ಸ್ವಯಂ ಘೋಷಿತ ಸಮಾಜ ಹೋರಾಟಗಾರ ಒಂದು ದೂರನ್ನು ದಾಖಲು ಮಾಡ್ತಾರೆ. ಆ ದೂರನ್ನು ಸ್ವೀಕರಿಸಿದ ಮರುದಿನವೇ ರಾಜ್ಯಪಾಲರ ಕಚೇರಿಯಿಂದ ರಾಜ್ಯ ಸರ್ಕಾರಕ್ಕೆ ಒಂದು ಶೋಕಾಸ್ ನೋಟಿಸ್ ಹೋಗ್ತದೆ. ಅದಾದ ಕೆಲವೇ ಕೆಲವು ದಿನಗಳಿಗೆ ಅವರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಕೊಡಲಾಗ್ತದೆ. ಈ ರಾಜ್ಯ ಸರ್ಕಾರ ಅಧಿಕಾರಕ್ಕೆ ಬಂದ ಹೊಸತರಿಂದಲೂ ಕೂಡ ಸರಿಸುಮಾರು ಒಂದು ವರ್ಷಗಳಿಂದ ಹಿಂದಿನ ಸರ್ಕಾರದ ನಾಲ್ವರು ಭ್ರಷ್ಟಾತಿ ಭ್ರಷ್ಟ ರಾಜಕಾರಣಿಗಳ ವಿರುದ್ಧ ಪ್ರಾಸಿಕ್ಯೂಷನ್ ನಡೆಸಲಿಕ್ಕೆ ಅನುಮತಿ ಕೊಡಬೇಕು ಅಂತ ನಾವು ರಾಜ್ಯಪಾಲರನ್ನ ಕೇಳಿದ್ರು ಈ ಸರ್ಕಾರ ಅನುಮತಿಯನ್ನು ಕೊಡಲ್ಲ. ಇಲ್ಲಿ ಒಂದು ವಿಷಯವನ್ನು ನಾವೆಲ್ಲ ಗಮನಕ್ಕೆ ಇಟ್ಕೊಳ್ಬೇಕು. ಸ್ವತಂತ್ರ ತನಿಖಾ ಸಂಸ್ಥೆಗಳು ವರದಿಯನ್ನ ಕೊಟ್ಟು ಪ್ರಾಸಿಕ್ಯೂಷನ್ ಅನುಮತಿ ಕೊಡಬೇಕು ಅಂತ ಹೇಳಿದ್ರು ಕೂಡ ರಾಜ್ಯಪಾಲರು ಆ ಕಡತಗಳ ಕಡೆಗೆ ಮುಖ ಕೂಡ ಮಾಡಲಿಲ್ಲ. ಆದರೆ ಒಬ್ಬ ಸಿದ್ದರಾಮಯ್ಯನವರನ್ನು ಹಣಿಬೇಕು ಅನ್ನೋ ಒಂದೇ ಒಂದು ಕಾರಣಕ್ಕಾಗಿ ಕೇವಲ ಒಂದೇ ದಿನದಲ್ಲಿ ಶೋಕಾಸ್ ನೀಡಿದ ಕ್ರಮವನ್ನ ಮತ್ತು ಅವರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಆದೇಶ ನೀಡಿದ ನಿರ್ಧಾರವನ್ನ ಖಂಡಿಸುವುದು ಕೂಡ ಕರ್ನಾಟಕ ಜನರಂಗದ ಈ ಹೊತ್ತಿನ ಅತ್ಯಂತ ಪ್ರಮುಖ ನಡೆಯಾಗಿದೆ. ಆ ಕಾರಣಕ್ಕಾಗಿ ನಾವು ರಾಜ್ಯಪಾಲರ ನಡೆಗೆ ನಮ್ಮ ನುಡಿ ಖಂಡನೆಯನ್ನ ವ್ಯಕ್ತಪಡಿಸುವ ಕಾರಣಕ್ಕಾಗಿ ನಾವು ಈ ಅಹೋರಾತ್ರಿ ಧರಣಿಯನ್ನ ಆಯೋಜಿಸಿದ್ದೇವೆ. ಅದು ಈ ಹೊತ್ತು ಈಗ 6:30ಗೆ ಆರಂಭ ಆಗಿದೆ. ಬಹುಶಃ ನಾಳೆ ಇದೇ ಹೊತ್ತಿಗೆ ಸರಿಯಾಗಿ ನಾವಿದನ್ನು ಮುಕ್ತಾಯ ಮಾಡ್ತೇವೆ. ಇವತ್ತು ಇಲ್ಲಿ ಬಂದಿರುವಂತಹ ನಾಡಿನ ಸಾಕ್ಷಿ ಪ್ರಜ್ಞೆಗಳು ಅಂತ ನಾನು ಕರೀಲಿಕ್ಕೆ ಇಷ್ಟಪಡ್ತೇನೆ. ಶ್ರೀಯುತ ಹಂಸಲೇಖ ಅವರು, ಬಂಜಗೆರೆ ಜಯಪ್ರಕಾಶ್ ಅವರು ಮತ್ತು ವೇದಿಕೆ ಮೇಲಿರುವ ನನ್ನೆಲ್ಲ ಹೋರಾಟದ ಸಂಗಾತಿಗಳು, ಇವರೆಲ್ಲರೂ ಕೂಡ ಇವತ್ತು ಅವರವರ ಗ್ರಹಿಕೆಗೆ ದಕ್ಕಿದ ಮತ್ತು ಅವರ ಗ್ರಹಿಕೆಯನ್ನ ಮತ್ತು ಈ ಸಮಾಜದ ಆಗು ಹೋಗುಗಳನ್ನ, ಈ ಸಮಾಜ ಹೋಗ್ತಾ ಇರುವ ದುಸ್ಥಿತಿಯನ್ನ ನಿಮ್ಮ ಮುಂದೆ ಇಡ್ಲಿಕ್ಕೆ ಅವರು ಮುಂದಾಗ್ತಾರೆ.
ಈ ಹಾಡಿನೊಂದಿಗೆ ಆರಂಭ ಆಗ್ತದೆ.
ಸಂವಿಧಾನ ಪೀಠಿಕೆ ದೀಕ್ಷಾವಿಧಿ ರಾಷ್ಟ್ರಕ್ಕೆ, ಭಾರತದ ಪ್ರಜೆಗಳಾದ ನಾವು ನಾವು ಭಾರತದ ಪ್ರಜೆಗಳಾದ ನಾವು ನಾವು ಭಾರತವನ್ನು ಒಂದು ಸಾರ್ವಭೌಮ ಸಾರ್ವಭೌಮ ಸಮಾಜವಾದಿ ಸಮಾಜವಾದಿ ಭಾರತವನ್ನು ಒಂದು ಭಾರತವನ್ನು ಒಂದು ಜಾತ್ಯತೀತ ಜಾತ್ಯತೀತ ಪ್ರಜಾಸತ್ತಾತ್ಮಕ ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ಸಂವಿಧಾನ ಸಭೆಯಲ್ಲಿ ನಮ್ಮ ಸಂವಿಧಾನ ಸಭೆಯಲ್ಲಿ 1949ರ ನವೆಂಬರ್ ತಿಂಗಳ 26ನೇ ದಿನ ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು
ನಮಗೆ ನಾವೇ ಅರ್ಪಿಸಿಕೊಂಡು
ಅಂಗೀಕರಿಸಿ
ಅಂಗೀಕರಿಸಿ
ಶಾಸನವಾಗಿ
ಶಾಸನವಾಗಿ
ವಿಧಿಸಿಕೊಂಡಿದ್ದೇವೆ.
ಅದನ್ನ ಖಂಡ ತುಂಡವಾಗಿ ನುಡಿ ಮೂಲಕ ಖಂಡಿಸಕ್ಕೆ ಇಲ್ಲಿ ಕೂತಿದ್ದೇವೆ. ಅದು ಕೇಂದ್ರದ ಬಾಲ. ಈ ಮಟ್ಟಕ್ಕೆ ಬೇಕಿತ್ತ ಒಬ್ಬ ಮನುಷ್ಯನಿಗೆ ಬಾಲ ಆಡಿಸ್ಕೊಂಡು ಮಾನ್ಯ ಮೋದಿಯವರು ಮತ್ತು ಅಮಿತ್ ಶಾ ಹೇಳದಂಗೆ ಒಂದು ಫೋನ್ ಮೂಲಕ ಹೇಳಿದ್ದನ್ನ ಒಂದು ರಾಜ್ಯಕ್ಕೆ ನಾವೆಲ್ಲ ಪ್ರಜಾಪ್ರಭುತ್ವದಲ್ಲಿ ಅವ್ರನ್ನ ಬಹುಮತದಿಂದ ಗೆಲ್ಸಿರೋ ಸರ್ಕಾರ ಅದು. ನಾನು ನೇರವಾಗಿ 30 ವರ್ಷಗಳಿಂದ ಸಿದ್ದರಾಮಯ್ಯನವ್ರನ್ನ ಕಂಡಿರೋಣ, ಆದ್ರೆ ಅವರಿಂದ ಏನು ಉಪಯೋಗ ಪಡ್ಕೊಂಡಿಲ್ಲ ನಾನು. ಅದರ ವ್ಯಕ್ತಿತ್ವವನ್ನು ನೋಡಿದ್ದೇನೆ, ಗೌರವಿಸಿದ್ದೇನೆ. ಒಂದು ಕಪ್ಪು ಚುಕ್ಕೆ ಇಲ್ಲದೆ ಪ್ರಾಮಾಣಿಕವಾಗಿ ತನ್ನ ವೃತ್ತಿ ಧರ್ಮವನ್ನ ನಿರ್ವಹಿಸಿದಂತ ಪುಣ್ಯಾತ್ಮ ಮನುಷ್ಯ. ನಾವು ಕಂಡ ಹಾಗೆ ಪ್ರಾಮಾಣಿಕವಾಗಿ ಜನಪರವಾಗಿ ಸಾಮಾಜಿಕ ನ್ಯಾಯದ ಬಗ್ಗೆ, ಮಹಿಳೆಯರ ಬಗ್ಗೆ ಮತ್ತು ರಾಜ್ಯದ ಸಮೃದ್ಧಿ ಬಗ್ಗೆ ಆಳವಾದಂತ ಚಿಂತನೆಯನ್ನ ನಡೆಸಿ ಅವರಷ್ಟು ಬಜೆಟ್ ಮಂಡಿಸಿದಂತ ರಾಜಕಾರಣಿನೇ ಇಲ್ವಾ? ಅಲ್ಲೆಲ್ಲ ಕೂಡ ಸಾಮಾಜಿಕ ಕಾಳಜಿ ಅವರ ಆರ್ಥಿಕ ಬಜೆಟ್ನಲ್ಲಿ ಕಾಣಿಸ್ತಾ ಇತ್ತು ನಮಗೆ. ಅದಕ್ಕೋಸ್ಕರ ಅವನ ಮೇಲೆ ಗೌರವ ಇದೆ. ಆ ಗೌರವವನ್ನು ನೀವು ಅಗೌರವದಿಂದ ತೋರೋದಾದ್ರೆ ನಮಗೂ ಗೌರವ ಆಯ್ತು, ಅದಕ್ಕೋಸ್ಕರ ನಾವು ಖಂಡಿಸ್ತಾ ಇದ್ದೇವೆ. ನೋಡಿ, 47 ವರ್ಷದಿಂದ ನಾನೊಂದು ಹಾಡು ಹೇಳ್ತಿದ್ದೆ. ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದಿದ್ದೆ ಯಾವಾಗ? 1947. ನಾನು ಈ ಹಾಡನ್ನು 47 ವರ್ಷದಿಂದ ಆಡ್ತಿದ್ದೀನಿ, ಹಾಡೋದು ಇನ್ನೂ ಬಂದಿಲ್ಲ ಸ್ವಾತಂತ್ರ್ಯ.
ಈ ಖದೀಮರಿದ್ದಾರಲ್ಲ, ಜನವಿರೋಧಿಗಳು, ವೈದಿಕ ಸಂಸ್ಕೃತಿಯ ನಿರೂಪಕರು, ಅವರು ಈ ಸ್ವಾತಂತ್ರ್ಯವನ್ನ, ಸಂವಿಧಾನವನ್ನ, ಪ್ರಜಾಪ್ರಭುತ್ವ ನೀತಿ ನಿಯಮಗಳನ್ನ ಸಂಪೂರ್ಣವಾಗಿ ನಾಶ ಮಾಡಿ ಏಕಚಕ್ರಾಧಿಪತ್ಯದ ಮೂಲಕ ಜನರ ಹಕ್ಕನ್ನ ಕಿತ್ಕೊಂಡು ಜನರನ್ನ ದಬ್ಬಾಳಿಕೆಯಿಂದ ಆಳತಕ್ಕಂಥ ಮನಸ್ಸು ಉಳತಕ್ಕಂಥ ಮಹಾದುಷ್ಟರು. ಇದು ನಮಗೆ ಸ್ಪಷ್ಟ ಆಗಿದೆ. ಅದನ್ನ ಜಯಪ್ರಕಾಶ್ ಅವರು ಬಹಳ ಸ್ಪಷ್ಟವಾದಂತ ಚಿತ್ರಣಗಳ ಮೂಲಕ ತಮ್ಮ ಮುಂದೆ ಹೇಳಿದ್ದಾರೆ. ಈ ದೇಶ ಯಾರ ಕೈಲಿದೆ? ಅಂಬಾನಿ ಅದಾನಿ ಕೈಲಿದೆ, ಮೋದಿಯವ್ರ ಕೈಲೂ ಇಲ್ಲ, ಯಾರ ಕೈಲೂ ಇಲ್ಲ. ಯಾರಿಗೆ ಬಂತು, ಎಲ್ಲಿಗೆ ಬಂತು 47ರ ಸ್ವಾತಂತ್ರ್ಯ? ಸ್ವಾತಂತ್ರ್ಯ ಅಂದ್ರೆ ಅರ್ಥ ಏನದು? ಜನರು ಜನರಿಗಾಗಿ ಜನರಿಂದನೇ ಆಳ್ತಕ್ಕಂಥ ಒಂದು ಸರ್ಕಾರವನ್ನು ನಿರ್ಮಾಣ ಮಾಡಬೇಕು. ಎಲ್ಲಿದ್ದಾರೆ ಜನ ಇಲ್ಲಿ? ಇವತ್ತು ನೋಡ್ತಾ ಇದ್ದಾರೆ, ಬಡತನ ರೇಖೆ ಇನ್ನೂ ಕೆಳಗಿಳಿತಾ ಇದೆ. ನಿರುದ್ಯೋಗ ಸಮಸ್ಯೆ ಸಂಪೂರ್ಣವಾಗಿ ದೇಶವನ್ನ ಕಬಳಿಸ್ತಾ ಇದೆ. ಉದ್ಯೋಗ ಇಲ್ಲ, ಸುಳ್ಳುಗಳು ಹೇಳ್ಕೊಂಡು ಭರವಸೆಗಳನ್ನ ಕೊಟ್ಟುಕೊಂಡು ಈ ಪುಣ್ಯಾತ್ಮ ಏನೋ ಸ್ವಲ್ಪ ಜನರು ಓಡಾಡ್ಕೊಂಡು ತಿನ್ಕೊಂಡಿರ್ಲಿ ಅಂತ ಈ ಭಾಗ್ಯಗಳು ಯಾವಾಗ ಬಂತೋ ಅವ್ರ ಹೊಟ್ಟೆ ಉರಿ ಅಲ್ಲಿ ಶುರುವಾಗಿದೆ. ಆಕ್ಚುಲಿ ಯಾವಾಗ ಭಾಗ್ಯಗಳು ಜನರ ಹತ್ರಕ್ಕೆ ಹೋಗಕ್ ಶುರುವಾಯ್ತಲ್ಲ, ಇನ್ನು ಈ ರಾಜ್ಯವನ್ನ ನಾವು ನಿಭಾಯಿಸಕ್ಕಾಗಲ್ಲ, ಹೇಗಾದ್ರೂ ಮಾಡಿ ಹುನ್ನಾರದಿಂದ ಇದನ್ ಮಾಡ್ಬೇಕು ಅಂತ ಅಲ್ಪಮತದಿಂದ ಸರ್ಕಾರವನ್ನು ಮಾಡಿರ್ತಕ್ಕಂಥ, ಬಹುಮತದಿಂದ ಬಂದಿರತಕ್ಕಂಥ ಸರ್ಕಾರವನ್ನು ಉಳಿಸ್ತಕ್ಕಂಥ ದುರುಳತನ ಇದೆಯಲ್ಲ, ಇದನ್ನ ನಾವು ಖಂಡಿಸ್ತೇವೆ. ಯಾರಿಗೆ ಬಂತು, ಎಲ್ಲಿಗೆ ಬಂತು 47ರ ಸ್ವಾತಂತ್ರ್ಯ, ಟಾಟಾ ಬಿರ್ಲರ ಜೇಬಿಗೆ ಬಂತು ಅಂತ ಆಗ ಹೇಳ್ತಿದ್ವಿ. ಈಗ ಅಂಬಾನಿ ಅದಾನಿ ಕೂಟಕ್ಕೆ ಬಂತು, ಕೋಮುವಾದಿಗಳ ಕೋಣೆಗೆ ಬಂತು, ಜನಗಳ ತಿನ್ನುವ ಬಾಯಿಗೆ ಬಂತು 47ರ ಸ್ವಾತಂತ್ರ್ಯ, 47ರ ಸ್ವಾತಂತ್ರ್ಯ. ಪ್ರಥಮವಾಗಿ ಸಂವಿಧಾನದ ಹಂಸಲೇಖರವರ ಸಂಗೀತ ನಿರ್ದೇಶನದ ಸಂವಿಧಾನದ ಗೀತೆಯನ್ನ ಎಲ್ಲಾರು ಕೂಡ ಶ್ರದ್ಧೆಯಿಂದ ನೀವು ಹಾಡಿದ್ದೀರಿ. ಎಂತ ಒಳ್ಳೆ ಕೋರಸ್ ಸರ್ ಅದು, ಮಾಸ್ ಮಾಸ್ ಸಾಂಗ್ ಆಗೋಯ್ತದು. ಏನ್ ಹಾಡಿದ್ರೆ ಅದ್ರೊಳಗೆ? ಸ್ವಾತಂತ್ರ್ಯ ಅಂದ್ರೇನು, ಸಾಮಾಜಿಕ ನ್ಯಾಯ ಅಂದ್ರೇನು, ರಾಜಕೀಯ ಸ್ವಾತಂತ್ರ್ಯ, ಆರ್ಥಿಕ ಸ್ವಾತಂತ್ರ್ಯ ಅಂದ್ರೇನು, ನಮಗೆ ನಾವೇ ವಿಧಿಸ್ಕೊಂಡಿರ್ತಕ್ಕಂಥ ಸಂವಿಧಾನವನ್ನ ಇವತ್ತು ನಾವು ಪಡ್ಕೊಂಡಿದ್ದೀವಾ? ಸುಮ್ಮನೆ ಹುಂಬತನ ಮಾಡ್ಕೊಂಡು ಓಡಾಡ್ತಿದ್ದೀವಿ ನಾವು. ಸ್ವಾರ್ಥ ನಮ್ಮಲ್ಲಿ ಕೂಡ ಬಂದಿದ್ರಿಂದನೇ ಈ ನಿಸ್ವಾರ್ಥತೆ ತೊಲಗೋಗ್ತಾ ಇರೋದು. ನಮ್ಮನ್ನ ನಾವು ಅರ್ಥ ಮಾಡ್ಕೋಬೇಕು. ನಮ್ಮ ಸಾಮಾಜಿಕ ಜವಾಬ್ದಾರಿ ಈ ಕೇಂದ್ರದ ಬಾಲದ ನಿರ್ಧಾರವನ್ನ ಖಂಡಿಸ್ತಕ್ಕಂಥದ್ದು.
ಇಲ್ಲ ಅಂದ್ರೆ ನಾಳೆ ನಮ್ಮನೆಗೆ ಆ ಬಾಲ ನುಗ್ಗುತ್ತೆ. ಬ್ರಿಟಿಷ್ ನುಗ್ಗಿ 200 ವರ್ಷಗಳ ಕಾಲ ಗುಲಾಮ್ ತಂದು ನಮ್ಮನ್ನ ಆಳಿ, ಬಟ್ ಒಳ್ಳೊಳ್ಳೆ ಕೆಲಸ ಮಾಡೋದು. ಇವು ಹಾಳಾದವ್ರು ಬಂದು ಎಲ್ಲವನ್ನು ಕುಲಗೆಡಿಸ್ತಾರೆ. ದಲಿತರಿಗೆ ವಿದ್ಯಾಭ್ಯಾಸವನ್ನ, ಅದು ಇಂಗ್ಲಿಷ್ ವಿದ್ಯಾಭ್ಯಾಸವನ್ನ ಕೊಟ್ಟಂತವ್ರು ಬ್ರಿಟಿಷರು. ನೀವತ್ತು ಮೀಸಲಾತಿಯನ್ನೇ ಕಿತ್ತಾಕಕ್ಕೆ ಬೆವರು ರಕ್ತವ ಕುಡಿದು ಏಳಲೇ ಇಲ್ಲ ಸ್ವಾತಂತ್ರ್ಯ, 47ರ ಸ್ವಾತಂತ್ರ್ಯ. ಹೋಗ್ಲಿ, ಸ್ವಾತಂತ್ರ್ಯ ಯಾರು ತಂದು ಕೊಟ್ಟರು? ನಿಮ್ ಪರಿವಾರ ತಂದು ಕೊಡ್ತಾ, ನಿಮ್ ಸಂಘ ತಂದು ಕೊಡ್ತಾ, ನಿಮ್ಮ RSS ಗುಂಪ ಎಲ್ಲಿದ್ರಿ? RSS ನೀವು ಸ್ವಾತಂತ್ರ್ಯ ಹೋರಾಟದಲ್ಲಿ ತೋರಿಸಿದ ದಾಖಲೆಯನ್ನ ನೀವು ಎಲ್ಲಿದ್ರಿ ನೀವು? ರೈತ ಕಾರ್ಮಿಕರು ಬಡವರು ತಮ್ಮ ತ್ಯಾಗದ ಮೂಲಕ ಸ್ವಾತಂತ್ರ್ಯವನ್ನು ಕೊಟ್ಟರು. ಕೋಟಿ ಕೋಟಿ ಜನ ಗೋರಿಯಾದರು, ಲಕ್ಷ ಲಕ್ಷ ಜನ ಗಲ್ಲಿಗೆ ಏರಿದರು, ರೈತ ಕಾರ್ಮಿಕರು ರಕ್ತವ ಕೊಟ್ಟರು. ಯಾರಿಗೆ ಬಂತು ಸ್ವಾತಂತ್ರ್ಯ? 47ರ ಸ್ವಾತಂತ್ರ್ಯ ಯಾರಿಗೆ ಬಂತು, ಎಲ್ಲಿಗೆ ಬಂತು 47ರ ಸ್ವಾತಂತ್ರ್ಯ? ಟಾಟಾ ಬಿರ್ಲರ ಜೇಬಿಗೆ ಬಂತು, ಅಂಬಾನಿಯಾದಾಗಿ ಕೂಟಕ್ಕೆ ಬಂತು, ಕೋಮುವಾದಿಗಳ ಕೋಣೆಗೆ ಬಂತು 47ರ ಸ್ವಾತಂತ್ರ್ಯ, 47ರ ಸ್ವಾತಂತ್ರ್ಯ. ಸ್ವಾತಂತ್ರ್ಯ, ಸಂವಿಧಾನ, ನಮ್ಮ ಹಕ್ಕುಗಳು ಬಹಳ ಅಪಾಯದ ಸ್ಥಿತಿಯಲ್ಲಿದೆ. ಈಗ ಕಾಪಾಡಿಕೊಂಡ್ರೆ ನಮ್ಮ ಮುಂದಿನ ಮಕ್ಕಳು ಉಳಿತಾರೆ, ಇಲ್ಲಾಂದ್ರೆ ಸಂಪೂರ್ಣವಾಗಿ ದೇಶ ಸರ್ವನಾಶದತ್ತ ಹೋಗಿ ಮತ್ತೆ ಸರ್ವಾಧಿಕಾರಿಗಳು ಬಂದು ಆಳ್ತಾರೆ. ಅದೇ ಇಚ್ಛೆ ಪಟ್ಟರೆ ನೀವು. ನಮಸ್ಕಾರ.
ಎಲ್ರಿಗೂ ನಮಸ್ಕಾರ. ವೇದಿಕೆಯ ಮೇಲಿರುವ ಎಲ್ಲ ಗಣ್ಯರೇ ಮತ್ತು ವೇದಿಕೆಯ ಮುಂದಿರುವ ನಾಡಿನ ವಿರೋಧಿಸುವುದಕ್ಕೆ ಅಥವಾ ಅವರ ಸಂವಿಧಾನ ವಿರೋಧಿಯಾದಂಥ ನಡೆಯನ್ನ ವಿರೋಧಿಸುವುದಕ್ಕೆ ನಾವು ನಿಂತಿದ್ದೀವಿ. ಅದು ನಮ್ಮನ್ನ ನಾವು ರಕ್ಷಿಸಿಕೊಳ್ಳುವುದಕ್ಕೂ ಹೌದು, ನಮ್ಮ ಸಂವಿಧಾನವನ್ನ ರಕ್ಷಿಸಿಕೊಳ್ಳುವುದಕ್ಕೂ ಹೌದು. ಮತ್ತು ತಪ್ಪು ಎಲ್ಲೇ ನಡೀಲಿ, ಯಾರಿಂದಲೇ ನಡೀಲಿ, ಯಾವ ಹಂತದಲ್ಲೇ ನಡೀಲಿ, ಅದನ್ನ ನಾವು ಜಾಗೃತ ಪ್ರಜ್ಞೆಯಿಂದ ಎಚ್ಚರಿಸಬೇಕಾದದ್ದು ಒಂದು ಮುಖ್ಯ ಸಂಗತಿ ಅನ್ನುವ ಕಾರಣಕ್ಕಾಗಿ ಬಂದಿದ್ದೀವಿ. ಈಗಾಗಲೇ ಇಬ್ರು ಹಿರಿಯ ಸಂಪನ್ಮೂಲ ವ್ಯಕ್ತಿಗಳು ಮಾತನಾಡಿದ್ರಿಂದ ಅದರ ಆಚೆಗೆ ಒಂದೆರಡು ಸಂಗತಿಗಳನ್ನ ಆ ವಿಷಯವನ್ನ ನಾನು ಹೆಚ್ಚು ಪ್ರಸ್ತಾಪ ಮಾಡದೇನೆ. ಅದರ ಆಚೆಗೂ ಈ ದಿವಸ ನಾವು ಯೋಚನೆ ಮಾಡಬೇಕಾದ ಇನ್ನೊಂದು ಸಂಗತಿ ಇದೆ.
ಅದು ಇವತ್ತಿನ ಜಾಯಮಾನದಲ್ಲಿ ಏನು ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಂದ್ರೆ, ದೊಡ್ಡ ದೊಡ್ಡ ಹಗರಣಗಳನ್ನ ಮಾಡಿದವರು, ಭ್ರಷ್ಟಾಚಾರದಲ್ಲಿ ಮುಳುಗಿದವರು, ಏನು ಮಾಡಿದ್ರೂ ನಡೀತದೆ. ಆದ್ರೆ ಏನನ್ನೂ ಮಾಡದೇ ಇದ್ರೂ ಕೇವಲ ಸಂದೇಹವನ್ನ ಇಟ್ಟುಕೊಂಡ ಕಾರಣಕ್ಕಾಗಿ ಅವರ ಮೇಲೆ ಇಲ್ಲದ ಒಂದು ಅಪವಾದವನ್ನ ಮತ್ತು ಅವರ ಚಾರಿತ್ರ್ಯವನ್ನ ಹನನ ಮಾಡುವಂತ ಕೆಲಸ ನಡೀತಾ ಇದೆ. ಇದು ನಮ್ಮೆಲ್ಲರನ್ನ ದಿಗಿಲುಗೊಳಿಸುವಂಥದ್ದು ಅಂತ. ಅಲ್ಲಿ ಯಾಕೆ ನಮ್ಗೆ ದಿಗಿಲಾಗಬೇಕು ಅಂತ ಹೇಳಿದ್ರೆ, ಈ ಎಲ್ಲ ಚರ್ಚೆಗಳು, ಇಲ್ಲಿ ಈ ಎಲ್ಲ ನಡೆಗಳು ನಮಗೆ, ನಾವು ಯಾರಿಗೆ ಸಾಕ್ಷ್ಯವನ್ನ ಹೇಳಬೇಕಾಗಿದೆ ಅಥವಾ ಯಾರು ತಮ್ಮ ವೃತ್ತಿಯಲ್ಲಿ, ತಮ್ಮ ನಡೆಯಲ್ಲಿ, ತಮ್ಮ ಆತ್ಮಸಾಕ್ಷಿಯಲ್ಲಿ ಅವರು ತಮಗೆ ತಾವಾದ್ರೂ ಆತ್ಮಾವಲೋಕನವನ್ನ ಮಾಡ್ಕೊಳ್ಳಕ್ಕೆ ಇದ್ದಾರಾ ಅಂತ ಕೇಳಿದ್ರೆ, ಉದ್ದಕ್ಕೂ ನಡೀತಾ ಇರುವಂತ ಈ ವಿದ್ಯಮಾನವನ್ನ ಗಮನಿಸಿದ್ರೆ, ಹೇಳುವ ಪ್ರತಿಯೊಬ್ಬರು, ಆರೋಪ ಮಾಡುವಂತ ಪ್ರತಿಯೊಬ್ಬರೂ ತಮ್ಮ ಆತ್ಮಸಾಕ್ಷಿಯನ್ನು ಯಾವತ್ತೂ ಕೆದಕಿ ನೋಡ್ಕೊಂಡಿಲ್ಲ ಅಥವಾ ಹೊರಳಿ ನೋಡುವುದಕ್ಕೆ ಅವರು ಸಿದ್ಧರಾಗಿಲ್ಲ. ಅಂತಹ ವ್ಯಕ್ತಿಗಳು ಮಾಡುವ ಆಪಾದನೆಗಳು ಹೇಗಿದ್ದಾವೆ ಅಂತ ಹೇಳಿದ್ರೆ, ಅವು ಇನ್ನೇನೋ ಆಗಿ ಹೋಗಿದೆ ಅನ್ನುವ ದೊಡ್ಡ ದನಿಯ ಮಾತು ಯಾರಿಗೆ ಬರುತ್ತೋ ಅವರು ಆಡಿದ್ದೇ ಸತ್ಯ, ಅವರು ಮಾಡಿದ್ದೇ ಸತ್ಯ ಅನ್ನುವಂಥ ಒಂದು ವಾತಾವರಣವನ್ನ ನಿರ್ಮಾಣ ಮಾಡುವಂತ ಪರಿಸ್ಥಿತಿ ನಾವು ಕಾಣ್ತಾ ಇದ್ದೀವಿ. ನಾನು ಇಡೀ ಪ್ರಕರಣವನ್ನ ಗಮನಿಸಿದಾಗ ಇಡೀ ಚರ್ಚೆ ಇನ್ನೊಂದು ಮುಖ್ಯವಾದಂತ ಮಜಲಿಗೆ ಹೋಗಬೇಕು ಅಂತ ನಂಗೆ ಅನಿಸ್ತಾ ಇದೆ. ಅದು ಯಾವುದು ಅಂತ ಹೇಳಿದ್ರೆ, ಇಲ್ಲಿ ಸಿದ್ದರಾಮಯ್ಯ ಅವರ ಮೇಲೆ ಬರುವ ಆಪಾದನೆಗಳ ಸಂದರ್ಭದಲ್ಲಿ ನನಗೆ ಅನಿಸ್ತಾ ಇರುವಂಥದ್ದು ಏನಂದ್ರೆ, ಅವರ ಮಡದಿ ಆಕೆಗೆ ತವರು ಮನೆಯಿಂದ ಬಂದಂತ ಒಂದು ಆಸ್ತಿಯನ್ನ, ಅದರ ಮೇಲಿನ ಅಧಿಕಾರವನ್ನ ಪಡಿಬಾರ್ದ ಹಾಗಾದ್ರೆ, ತನ್ನ ಬಾಳ ಸಂಗಾತಿ ಒಬ್ಬ ದೊಡ್ಡ ಅಧಿಕಾರದ ಹುದ್ದೆಯಲ್ಲಿ ಇದ್ದವನಾದ್ರೆ ಆಕೆ ತನ್ನ ಎಲ್ಲ ಹಕ್ಕುಗಳನ್ನ ಬಿಟ್ಟು ಬಿಡಬೇಕಾ? ಈ ಮಾತು ಯಾಕೆ ಅಂತ ಹೇಳಿದ್ರೆ, ನಮ್ಮ ಇಷ್ಟು ವರ್ಷಗಳ ಸಿದ್ದರಾಮಯ್ಯವರ ಒಟ್ಟು ಇದು ಸಾರ್ವಜನಿಕ ಬದುಕಿನಲ್ಲಿ ಯಾವತ್ತೂ ನಾವು ನೋಡದೇ ಇರುವಂತಹ ವ್ಯಕ್ತಿ. ಎಲ್ಲಿಯೂ ಅವರ ಬಗ್ಗೆ ಒಂದು ಚಕಾರವೂ ಇಲ್ಲ, ಅಥವಾ ಅವರನ್ನ ಯಾರು ನಾವು ನಮ್ಮಲ್ಲಿ ಬಹುತೇಕರು ನೋಡಿದ್ದೇ ಇಲ್ಲ. ಅಂತಹ ಒಬ್ಬ ವ್ಯಕ್ತಿಯ ಕುರಿತ ಹಾಗೆ ತುಂಬಾ ಹಗುರವಾದ ಮಾತುಗಳನ್ನ ಮತ್ತು ತುಂಬಾ ಕೆಟ್ಟದಾದಂತಹ ಅಭಿಪ್ರಾಯ ಬರುವ ಹಾಗೆ ಈ ಇಡೀ ವಿದ್ಯಮಾನ ಅದು ಪ್ರಚಲಿತ ಆಗ್ತಾ ಇದೆ. ಅಥವಾ ಅದೇ ವೇಳೆಗೆ ಒಬ್ಬ ಅಧಿಕಾರಸ್ಥ ತನ್ನ ಮಡದಿಯ ತವರು ಮನೆಯ ಯಾವುದೋ ಒಂದು ಆಸ್ತಿಯನ್ನ ಆಕೆ ಪಡೆದುಕೊಂಡ್ರೆ ತಾನು ಯಾವ ಕಾರಣಕ್ಕಾಗಿಯೂ ಅದ ಅಧಿಕಾರದಲ್ಲಿ ಇಲ್ಲದೆ ಇದ್ದಾಗ್ಲೂ ಅಧಿಕಾರದಲ್ಲಿ ಇದ್ದಾಗ್ಲೇ ಆಗಿರ್ಲಿ ಮಧ್ಯಪ್ರವೇಶ ಮಾಡದೇ ಇರುವಂತ ವ್ಯಕ್ತಿಯನ್ನ ಇವೆಲ್ಲದಕ್ಕೆ ಕಾರಣ ಅಂತ ಹೇಳಿ ಮಾಡ್ತಾ ಇರುವುದು ಇಲ್ಲಿ ಮಹಿಳೆಯ ಕುರಿತಾದಂಥ ಈ ಅಪ ಪ್ರಚಾರವನ್ನ ಮಾಡುವವರ ನೆಲೆಯನ್ನ ನಾವು ಯೋಚನೆ ಮಾಡಬೇಕಾಗಿದೆ ಅಂತ. ಅಂದ್ರೆ ನಮ್ಮಲ್ಲಿ ಪ್ರತಿಯೊಂದು ಯಾವುದೇ ವಿಚಾರ ಇರಲಿ, ಯಾವುದೇ ಸಂಗತಿ ಇರಲಿ, ಅವೆಲ್ಲವೂ ತೀರ್ಮಾನ ಆಗುವುದು ಅಥವಾ ಅವೆಲ್ಲವೂ ಬಹಿರಂಗ ಆಗುವಾಗ ವೈಯಕ್ತಿಕತೆ ಆಗಿರ್ಲಿ, ಖಾಸಗಿತನ ಆಗಿರ್ಲಿ, ಇದು ಯಾವುದಕ್ಕೂ ಅಲ್ಲಿ ಬೆಲೆ ಇಲ್ಲ. ಅವೆಲ್ಲವುಗಳನ್ನ ರಾಜಕೀಯಗೊಳಿಸುವ, ಅವೆಲ್ಲವುಗಳನ್ನ ಕೂಡ ಲಾಭ ನಷ್ಟದ ನೆಲೆಯಲ್ಲಿ ನೋಡುವ ಮತ್ತು ಯಾರನ್ನ ನಾವು ಯಾರಿಗೆ ನಾವು ಕಪ್ಪು ಮಸಿ ಬಳದ್ರೆ ನಮಗೇನ್ ಲಾಭ ಆಗತ್ತೆ ಅಂತ ನೋಡುವ ಈ ಮನಸ್ಥಿತಿ ಇದೆಯಲ್ಲ, ಈ ಮನಸ್ಥಿತಿ ಭಯಾನಕವಾದದ್ದು ಅಂತ. ಯಾಕಂದ್ರೆ ಇವರೆಲ್ಲರೂ ಕೂಡ ಸಮಾಜದಲ್ಲಿ ದೊಡ್ಡವರು ಅಂತ ಅನ್ಸ್ಕೊಂಡವರು. ನಾವು ಅವ್ರಿಗೆ ದೊಡ್ಡತನ ಏನು ಅನ್ನೋದು ನಮ್ಗೆಲ್ಲ ಅವರೇ ಹೊರ ಹಾಕ್ತಾ ಇದ್ದಾರೆ. ಅವ್ರ ದೊಡ್ಡತನ ಏನು ಅಥವಾ ದಡ್ಡತನ ಏನು ಅಥವಾ ಅವರ ದುಂಡಾವರ್ತಿ ಏನು ಅನ್ನೋದನ್ನ ಹೇಳ್ತಾ ಇದ್ದಾರೆ. ಇಂತಹ ಒಂದು ಸ್ಥಾನದಲ್ಲಿ ಇರುವಂತಹ ಒಂದು ಸಮುದಾಯವನ್ನ, ಒಂದು ಪಕ್ಷವನ್ನ ಮುನ್ನಡೆಸುವಂಥವರು ತೋರ್ತಾ ಇರುವಂತಹ ನಿಲುವು ಇದೆ ಅಲ್ಲ, ಇದು ನಮ್ಮ ಮುಂದಿನ ಯುವ ಪೀಳಿಗೆ ಯಾವ ದಿಕ್ಕಲ್ಲಿ ಹೋಗಬಹುದು ಅನ್ನುವ ಆತಂಕವನ್ನ, ನಮ್ಮ ಮುಂದಿನ ಸಮಾಜ ಯಾವ ರೀತಿಯಲ್ಲಿ ಚಲಿಸಬಹುದು ಅನ್ನುವಂಥ ಭಯವನ್ನ ಉಂಟು ಮಾಡುತ್ತೆ.